ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, 2024ರಲ್ಲಿ ಈ ಒಂದು ಗುರುವಿನ ಸ್ಥಾನ ಬದಲಾವಣೆಯಿಂದಾಗಿ ನಮ್ಮ ರಾಶಿಗಳ ಮೇಲೆ ಯಾವ ರೀತಿಯಂತಹ ಪರಿಣಾಮ ಸಿಗಲಿದೆ ಎಂಬುದನ್ನು ನೋಡೋಣ. ಹಾಗೆ ಒಳ್ಳೆ ಫಲ ಅದು ಹೇಗೆ ಉಂಟಾಗ್ತದೆ ನೋಡೋಣ. ಖಂಡಿತ ಗುರುಗ್ರಹವಂತೂ ಯಾರಿಗೂ ಕೂಡ ನಷ್ಟ ಮಾಡೋದಿಲ್ಲ. ಕೆಲವೊಂದು ಸಮಯದಲ್ಲಿ ಸ್ವಲ್ಪ ಹಿಮ್ಮುಖವಾಗಿರ್ತದೆ ಅಷ್ಟೇ ವಿನಃ ಆ ಒಂದು ಹಿಮ್ಮುಖವಾಗಿರುವಂತಹ ಸಮಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಉಂಟಾಗಬಹುದು. ಆದರೆ ಅದು ಕೇವಲ ಕೆಲವು ದಿನಗಳ ತನಕ ಅಥವಾ ಕೆಲವು ತಿಂಗಳು, ಅಂದರೆ 1 ಮಂತ್ 1 ತಿಂಗಳು 2 ತಿಂಗಳು ಹೀಗಿರ್ಬೋದು. ಆದರೆ ಖಂಡಿತ ಗುರುಗ್ರಹ ಎಲ್ಲರಿಗೂ ಸಹ ಒಳ್ಳೆಯದನ್ನೇ ಮಾಡ್ತಾನೆ. ಇನ್ನು ಹೆಚ್ಚಿನ ಮಟ್ಟದಾಗಿ ಗುರುವಿನ ಸ್ಥಾನ ಪಲ್ಲಟೆಯಿಂದಾಗಿ ನಮ್ಮ ಡೇಸ್ಗಳಲ್ಲಿ ಹೇಗೆ ಯಾವ ರೀತಿ ಪರಿಣಾಮ ಬೀರಲಿದೆ ಎಂಬುದು ನೋಡೋಣ. ಇನ್ನು ದ್ವಾದಶ ರಾಶಿ ಫಲಗಳಲ್ಲಿ ನಮ್ಮ ರಾಶಿ ಅಂತ ಒಂದು ವೃಶ್ಚಿಕ ರಾಶಿ. ಈ ಒಂದು ವೃಶ್ಚಿಕ ರಾಶಿಗೆ ಅಧಿಪತಿ ಕುಜ ಆಗಿರ್ತಾನೆ. ಹಾಗೆ ವಿಶಾಖ 4 ಪಾದ, ಅನುರಾಧ 4 ಪಾದ, ಜ್ಯೇಷ್ಠ 4 ಪಾದ. ಈ ಒಂದು ರಾಶಿಯಲ್ಲಿರುವಂಥವ್ರು, ಈ ಒಂದು ನಕ್ಷತ್ರದಲ್ಲಿರುವಂಥವ್ರು ಈ ಒಂದು ವೃಶ್ಚಿಕ ರಾಶಿಗೆ ಸೇರಿರ್ತಾರೆ ಅಂತ ಹೇಳ್ಬೋದು. ಇನ್ನು ಈ ಒಂದು ವೃಶ್ಚಿಕ ರಾಶಿ ಗುರುಗ್ರಹವು 7ನೇ ಮನೆಗೆ ಸಾಗುತ್ತದೆ. ಗುರುವು ನಿಮ್ಮ ರಾಶಿಯ ಅಧಿಪತಿ ಮಂಗಳನಿಗೆ ಸ್ನೇಹಿತನಾಗಿ ತನ್ನ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾನೆ ಅಂತ ಹೇಳ್ಬೋದು. ಆದರೂ ಸಹ ಅವನು ಶುಕ್ರನ ರಾಶಿಚಕ್ರ ಚಿಹ್ನೆಯ ಮೂಲಕ ಸಾಗುತ್ತಾನೆ. ಇನ್ನು ಗುರುವು ನಿಮಗೆ 2ನೇ ಮತ್ತು 5ನೇ ಮನೆಗಳಿಗೆ ಅಧಿಪತಿಯಾಗಿದ್ದು, 5ನೇ ಮನೆಯ ಅಧಿಪತಿಯಾಗಿ ಮತ್ತು 7ನೇ ಮನೆಗೆ ಹೋಗಿ ಕೇಂದ್ರ ತ್ರಿಕೋನ ಸ್ಥಾಪಿಸುತ್ತದೆ ಅಂತ ಹೇಳ್ಬಹುದು. ಇದು ರಾಜಯೋಗದ ಫಲಿತಾಂಶವನ್ನು ಕೂಡ ಉಂಟು ಮಾಡಬಹುದಾಗಿದೆ. ಖಂಡಿತ ತುಂಬಾ ಚೆನ್ನಾಗಿದೆ. ಇನ್ನು ನಿಮ್ಮ ವ್ಯವಹಾರದಲ್ಲಿ ಪ್ರಗತಿಯ ನಿಸ್ಪಂದಿತವಾದಂತಹ ಸಂಕೇತಗಳನ್ನು ಕೂಡ ನಿಮಗೆ ತೋರಿಸ್ತದೆ. ಅದೇ ರೀತಿಯಾಗಿ ಉದ್ಯೋಗದಲ್ಲಿರುವವರಿಗೆ ತಮ್ಮ ಒಂದು ಕಂಪನಿಯಿಂದ ನಿಮಗೆ ಸಮಸ್ಯೆಗಳು ಉಂಟಾಗುತ್ತಿದ್ದರೆ ಅಥವಾ ನೀವು ಎದುರಿಸುತ್ತಿದ್ದರೆ ಅದನ್ನು ನೀವು ನಿವಾರಿಸಬಹುದಾಗಿದೆ ಮತ್ತು ಸ್ಥಿರತೆಯನ್ನು ಸಾಧಿಸಲಾಗುತ್ತದೆ. ಸ್ಥಿರತೆಯ ಪ್ರಜ್ಞೆ ಕೂಡ ಇರುತ್ತದೆ ಅಂತ ಹೇಳ್ಬೋದು. ಇದರಿಂದ ನಿಮಗೆ ದೃಢವಾದ ಚೈತನ್ಯವನ್ನು ಕೂಡ ನೀಡುತ್ತದೆ. ಇನ್ನು ಈ ರಾಶಿಯವರು ಕೆಲವು ಸಂಪತ್ತನ್ನು ನಿಮ್ಮ ವ್ಯವಹಾರದಲ್ಲಿ ಇರಿಸಬಹುದು. ಇದರಿಂದ ಅದು ಹೊಸ ದಿಕ್ಕನ್ನು ಕೂಡ ನೀಡುತ್ತದೆ. ಹಾಗೆ ಅದರೊಂದಿಗೆ ಕೆಲಸ ಮಾಡುವುದರಿಂದ ಹೊಸ ಅನುಭವಿ ಜನರಿಗೆ ನಿಮ್ಮನ್ನ ಪರಿಚಯಿಸುವ ಮೂಲಕ ನಿಮ್ಮ ಒಂದು ವ್ಯಾಪಾರವನ್ನು ಕೂಡ ನಿರ್ಮಿಸಲು ಅದು ಸಹಾಯ ಮಾಡುತ್ತದೆ ಅಂತ ತಿಳಿಸಲಾಗಿದೆ. ಹಾಗೆ ನಿಮ್ಮ ಮಕ್ಕಳು ನಿಮಗೆ ಸಂತೋಷವನ್ನು ತರುತ್ತಾರೆ. ಇನ್ನು ಪ್ರೇಮ ಸಂಬಂಧಗಳು ತೀವ್ರವಾಗುತ್ತದೆ ಪ್ರೇಮಿಗಳಿಗೆ. ಇನ್ನು ಈ ರಾಶಿಯವರಿಗೆ ಪ್ರೇಮ ವಿವಾಹದ ಸಂಭವನೀಯತೆ ಕೂಡ ಇರ್ತದೆ ಮತ್ತು ನಿಮ್ಮ ಒಂದು ವ್ಯವಹಾರವನ್ನು ಮುಂದಕ್ಕೆ ಮುಂದಕ್ಕೆ ಮುಂದೂಡಲು ಈ ರಾಶಿಯವರು ತಮ್ಮ ಒಂದು ಬುದ್ಧಿವಂತಿಕೆಯನ್ನು ಬಳಸುತ್ತಾರೆ. ಅದರ ಜೊತೆಗೆ ನಿಮ್ಮ ಸಂಗಾತಿಯೊಂದಿಗಿನ ಈ ಒಂದು ಸಂಬಂಧದಲ್ಲಿ ಮಧುರ ಬಾಂಧವ್ಯ ಕೂಡ ಇರ್ತದೆ ಅಂತ ತಿಳಿಸಲಾಗಿದೆ. ಹಾಗೆ ಈ ಒಂದು ಸಮಯವನ್ನು ಅದ್ಭುತ ರೀತಿಯಲ್ಲಿ ಕಳೆಯಲು ನೀವು ಪ್ರಾರಂಭಿಸ್ತೀರಾ. ಇನ್ನು ಗುರುವು ನಿಮ್ಮ 11ನೇ ಮೊದಲ ಮತ್ತು ಮೂರನೇ ಮನೆಗಳಲ್ಲಿ ವಿರೋಧಿಸುತ್ತಾನೆ. 2024ರ ಪ್ರಕಾರ ಗುರುವು ನಿಮ್ಮ ಆರ್ಥಿಕ ಸಂಸ್ಥೆಯಲ್ಲಿ ಒಂದು ಯಶಸ್ಸನ್ನು ಕೂಡ ಹೆಚ್ಚಿಸುತ್ತದೆ ಇದು ಅಂತೇಳಿ ತಿಳಿಸಲಾಗಿದೆ. ಹಾಗೆ ನಿಮ್ಮ ಒಂದು ವ್ಯಾಪಾರ ಯೋಜನೆಗಳು ಉತ್ತಮವಾಗಿ ಪಾವತಿಸುತ್ತವೆ. ಅದರ ಜೊತೆಗೆ ನಿಮ್ಮ ಒಂದು ದೈನಂದಿನ ಆದಾಯ ಕೂಡ ಹೆಚ್ಚಾಗುತ್ತದೆ ಮತ್ತು ಆದಾಯದ ಹೆಚ್ಚಳದ ಸೃಷ್ಟಿ ಚಿಹ್ನೆಗಳನ್ನು ಕೂಡ ನೀವು ಕಾಣುತ್ತೀರಾ ಅಂತೇಳಿ ತಿಳಿಸಲಾಗಿದೆ. ಇನ್ನು ಈ ರಾಶಿಯವರಿಗೆ ಇವರಿಗೆ ಒಂದು ಹಿರಿಯರ ಒಂದು ಆಶೀರ್ವಾದ ಕೂಡ ಸಿಗ್ತದೆ. ಹಾಗೆ ಹಿರಿಯರು ಕೂಡ ಅವರಿಗೆ ಬೆಂಬಲಿಸುತ್ತಾರೆ, ಅವರಿಗೆ ಬೆಂಬಲ ಕೂಡ ನೀಡ್ತಾರೆ ಅಂತ ಹೇಳ್ಬೋದು. ಮತ್ತು ಕೆಲಸದಲ್ಲಿ ಸಹಾಯ ಕೂಡ ಮಾಡ್ತಾರೆ. ಹಾಗೆ ವ್ಯಾಪಾರ ಮಾಡಲು ಮತ್ತು ವ್ಯಾಪಾರ ಯೋಜನೆಗಳು ಉತ್ತಮವಾಗಿ ನಡೆಯುತ್ತದೆ ಅಂತ ಹೇಳಿ ಅವರು ಈ ಒಂದು ರಾಶಿಯವರಿಗೆ ತಿಳಿಸಲಾಗಿದೆ. ಅದ್ರ ಜೊತೆಗೆ ಹಿರಿಯರ ಒಂದು ಆಶೀರ್ವಾದ ಏನಿದೆ ಅದು ತುಂಬಾ ಪ್ಲಸ್ ಪಾಯಿಂಟ್ ವೀಕ್ಷಕರೇ. ಹಾಗಾಗಿ ಅವರ ಒಂದು ಬೆಂಬಲ ಏನಿದೆಲ್ಲ ತುಂಬಾ ಒಳ್ಳೆಯದು. ಹಾಗಾಗಿ ಈ ಒಂದು ರಾಶಿಯವರಿಗೆ ತಮ್ಮ ಒಂದು ವ್ಯಾಪಾರವನ್ನು ಮಾಡಲು ಮತ್ತು ವ್ಯಾಪಾರ ಯೋಜನೆಗಳನ್ನು ಉತ್ತಮವಾಗಿ ನಡೆಸಿಕೊಳ್ಳಲು ಅವರ ಒಂದು ಹೆಲ್ಪ್ ಅವರಿಗೆ ಸಿಗ್ತದೆ ಅಂತ ಹೇಳಲಾಗಿದೆ. ಮತ್ತು ದೈನಂದಿನ ಆದಾಯ ಕೂಡ ಹೆಚ್ಚಾಗುತ್ತದೆ ಮತ್ತು ನಿಮ್ಮ ಆದಾಯದಲ್ಲಿ ಹೆಚ್ಚಳದ ಉಂಟಾಗುತ್ತದೆ. ಆದಾಯ ಹೆಚ್ಚಾಗುವುದಲ್ಲದೆ ಮತ್ತೆ ಅವರ ಆದಾಯ ಏನಿರ್ತದಲ್ಲ ಅದು ಕೂಡ ಇನ್ನೂ ಹೆಚ್ಚಾಗ್ತಾ ಇರ್ತದೆ. ಅಂದ್ರೆ ಅವ್ರ ವ್ಯಾಪಾರ ವ್ಯವಹಾರದಲ್ಲಿದ್ರು ಕೂಡ ಮತ್ತೆ ಅವ್ರು ಬೇರೆ ಯಾವುದೋ ಒಂದು ಕೆಲಸ ಕಾರ್ಯದಲ್ಲಿದ್ರು ಕೂಡ ಅದರಲ್ಲೂ ಕೂಡ ಅವರು ಆದಾಯವನ್ನು ಪಡಿತಾರೆ ಅಂತ ಹೇಳಿ ತಿಳಿಸಲಾಗಿದೆ. ಹಾಗಾಗಿ ದೈನಂದಿನ ಆದಾಯದ ಅದು ಕೂಡ ಹೆಚ್ಚಾಗ್ತದೆ. ಅದಲ್ಲದೆ ಮತ್ತೆ ಎಕ್ಸ್ಟ್ರಾ ಏನಾದ್ರು ಮಾಡ್ತಿದ್ರು ಕೂಡ ಅದರಲ್ಲೂ ಕೂಡ ಆದಾಯ ಹೆಚ್ಚಾಗುತ್ತೆ ಅಂತೇಳಿ ಅದನ್ನ ಕ್ಲಿಯರ್ ಆಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ಇನ್ನು ಅಕ್ಟೋಬರ್ 9ರಂದು ಗುರುಗ್ರಹವು ಹಿಮ್ಮೆಟ್ಟುತ್ತದೆ. ಈ ಒಂದು ಸಮಯದಲ್ಲಿ ನಿಮ್ಮ ಸಂಗಾತಿಯ ಆರೋಗ್ಯ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಉಂಟಾಗಬಹುದು. ಇನ್ನು ಈ ರಾಶಿಯವರು ತಮ್ಮ ಒಂದು ವ್ಯಾಪಾರ ಪಾಲುದಾರರು ಅಂದ್ರೆ ಬಿಸ್ನೆಸ್ ಪಾರ್ಟ್ನರ್ಸ್ ಇರ್ತಾರಲ್ಲ, ಅವರೊಂದಿಗೆ ಮಾತನಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಕಾರಣ ಮಾತುಗಳಿಂದ ಕೆಲವು ತೊಡಕುಗಳು ಕಾರಣವಾಗಬಹುದು. ಖಂಡಿತ ನಾವು ಮಾತನಾಡುವ ಮುನ್ನ ಸ್ವಲ್ಪ ಯೋಚನೆ ಮಾಡಿಬಿಟ್ಟು ನಾವು ಮಾತಾಡೋದು ಬಹಳ ಒಳ್ಳೆಯದು. ಅದ್ರೂ ಕೂಡ ಈ ಬಿಸ್ನೆಸ್ಸಲ್ಲಿ ತುಂಬ ತುಂಬ ಕೇರಾಗಿರ್ಬೇಕು. ಕೆಲವೊಂದು ಮಾತು, ಆ ಒಂದು ಮಾತು ಯಾವುದೋ ಒಂದು ವಿಷಯಕ್ಕೆ ಯಾವುದೋ ಒಂದು ಇದಕ್ಕೆ ಒಂದು ಲೈನ್ ಅಂಡರ್ಲೈನ್ ಬಂದ್ಬಿಡ್ತು ಅಂದ್ರೆ ಸಾಕು, ಹಾ ನೀವು ಹಾಗೆ ಹೇಳಿದ್ರಿ, ನೀವು ನಮ್ಮ ಪಾರ್ಟ್ನರ್ ಆಗಿ ನೀವು ಹೀಗೆ ಹೇಳ್ಬೋದಾ ಅನ್ನುವಂಥ ಒಂದು ಮಾತು ತೊಡಕುಗಳು ಉಂಟಾಗ್ತಿರ್ತದೆ. ಹಾಗಾಗಿ ಈ ಒಂದು ರಾಶಿಯವರು ತಮ್ಮ ಒಂದು ಬಿಸ್ನೆಸ್ ಪಾರ್ಟ್ನರ್ ಜೊತೆಗೆ ಮಾತನಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಗಮನದಿಂದ ಅವರ ಜೊತೆ ಮಾತನಾಡಿ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಯಾವುದೇ ರಾಶಿಯಾಗಲಿ ವೀಕ್ಷಕರೇ, ಚಿಕ್ಕ ಪುಟ್ಟ ಸಮಸ್ಯೆ ಅಂತೂ ಇದ್ದೇ ಇರ್ತದೆ. ಸಮಸ್ಯೆ ಇಲ್ಲ ಅಂದ್ರೆ ಜೀವನ ಇಲ್ಲ ಅಲ್ವಾ? ಖಂಡಿತ ಸಮಸ್ಯೆ ಇರಬೇಕು, ನಾವು ಅದನ್ನು ನಿವಾರಣೆ ಮಾಡ್ಕೊಂತ ಪರಿಹಾರ ಮಾಡ್ಕೊಂತ ಮತ್ತೆ ಮುಂದೆ ಸಾಗಬೇಕು, ಇದೇ ಜೀವನ.
ಹಾಗಾಗಿ ಸಮಸ್ಯೆ ಅಂತ ಇದ್ದೇ ಇರ್ತದೆ, ಪ್ರತಿಯೊಂದು ರಾಶಿಗೂ ಪ್ರತಿಯೊಬ್ಬರಿಗೂ ಸಹ ಇರ್ತದೆ. ಇನ್ನು ಯಾವುದೇ ರಾಶಿಯಲ್ಲಿ ಇರ್ತದೆ ಅಂತ ಹೇಳಿದೆ, ಹಾಗೆ ಈ ಒಂದು ರಾಶಿಯವರಿಗೆ ಚಿಕ್ಕ ಚಿಕ್ಕ ಸಮಸ್ಯೆಗೆ ಚಿಕ್ಕ ಚಿಕ್ಕ ಪರಿಹಾರಗಳು ತಿಳಿಸ್ತೇನೆ. ಈ ರಾಶಿಯವರು ಉತ್ತಮ ಗುಣಮಟ್ಟದ ಪುಖ್ರಾಜ್ ಕಲ್ಲನ್ನು ಅವರು ಧರಿಸಬೇಕು. ಅಥವಾ ತುಂಬಾ ಸಿಂಪಲ್ ಆಗಿ ಅಂತಂದ್ರೆ ಅವರು ಹನುಮಾನ್ ಚಾಲೀಸ್ನ ಪಠಣೆ ಮಾಡಿ, ಖಂಡಿತ ತುಂಬಾ ಒಳ್ಳೇದು. ಹನುಮಾನ್ ಚಾಲೀಸ್ನ ಪಠಣೆ ಪ್ರತಿದಿನ ಮಾಡಿದ್ರೆ ಅನುಕೂಲ. ನಿಮ್ಮಲ್ಲಿ ಕಾಡ್ತಿರುವಂತಹ ಸಮಸ್ಯೆ ನಿಧಾನವಾಗಿ ಹಂತ ಹಂತವಾಗಿ ಅದು ಪರಿಹಾರ ಆಗ್ತದೆ, ಸಮಸ್ಯೆ ಎಲ್ಲ ಪರಿಹಾರ ಆಗ್ತದೆ, ನಿಮಗೆ ಒಳ್ಳೇದಾಗ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.